ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಎಸ್ಸಿ ಘಟಕದ ವತಿಯಿಂದ ಟೌನ್ ಎಸ್ಸಿ ಘಟಕದ ಅಧ್ಯಕ್ಷ ಎಂ ವೇಣುಗೋಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆಯಿತು. ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ನೂತನ ಪದಾಧಿಕಾರಿಗಳಿಗೆ ಕೆಪಿಸಿಸಿ ಕಾರ್ಯದರ್ಶಿ ಹಾಗೂ ಬಯಾಪ ನಿರ್ದೇಶಕ ವಿ ಮಂಜುನಾಥ್ ಹಾಗೂ ತಾಲ್ಲೂಕು ಎಸ್ಸಿ ಘಟಕ ಅಧ್ಯಕ್ಷ ಮುದುಗುರ್ಕಿ ನಾರಾಯಣಸ್ವಾಮಿ, ಟೌನ್ ಕಾಂಗ್ರೆಸ್ ಅಧ್ಯಕ್ಷ ವಿಎಂ ನಾಗರಾಜ್ ಅವರು ನೇಮಕಾತಿ ಪತ್ರಗಳನ್ನು ವಿತರಣೆ ಮಾಡಿದರು. ಯುವ ಮುಖಂಡರುಗಳಿಗೆ ನೇಮಕಾತಿ ಪತ್ರಗಳನ್ನು ವಿತರಣೆ ಮಾಡಿದ ನಂತರ ಮಾತನಾಡಿದ ಕೆಪಿಸಿಸಿ ಕಾರ್ಯದರ್ಶಿ ವಿ ಮಂಜುನಾಥ್ ಅವರು, ನೇಮಕವಾಗಿರುವ ಹುದ್ದೆಗಳು ಅಧಿಕಾರವಲ್ಲ, ಇದೊಂದು ಜವಾಬ್ದಾರಿ ಎಂದು ತಿಳಿದು ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪುತ್ತಿವೆಯೇ ಇಲ್ಲವೇ ಎಂಬುದರ ಕುರಿತು ನಿಮ್ಮ ನಿಮ್ಮ ವಾರ್ಡುಗಳಲ್ಲಿ ಪರಿಶೀಲನೆ ನಡೆಸಿ ಸೌಲಭ್ಯ ತಲುಪದವರಿಗೆ ತಲುಪುವಂತೆ ಮಾಡುವುದು ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಕಾಂಗ್ರೆಸ್ ಪಕ್ಷವನ್ನು ಮತ್ತಷ್ಟು ಸದೃಢವಾಗಿ ಕಟ್ಟುವಂತಹ ಕೆಲಸವಾಗಬೇಕು ಎಂದರು. ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಮುದುಗುರ್ಕಿ ನಾರಾಯಣಸ್ವಾಮಿ ಮಾತನಾಡಿ, ದೇಶದಲ್ಲಿ ಬಿಜೆಪಿ ಸರ್ಕಾರ ಒಡೆದು ಆಳುವ ನೀತಿಯನ್ನು ಮಾಡುತ್ತಿದೆ. ಕಾಂಗ್ರೆಸ್ ಪಕ್ಷದಿಂದ ಮಾತ್ರವೇ ಎಲ್ಲಾ ಸಮುದಾಯಗಳಿಗೆ ನ್ಯಾಯ ಸಿಗಲು ಸಾಧ್ಯ. ಪೂರ್ಣವಿರಾಮ. ಪರಿಶಿಷ್ಟ ಜನಾಂಗದವರ ಏಳಿಗೆಗಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಕಾಂಗ್ರೆಸ್ ನೀಡಿದೆ. ಈ ಭಾಗದ ಅಭಿವೃದ್ಧಿಗಾಗಿ ಜೂನ್ 19ರಂದು ನಂದಿ ಬೆಟ್ಟದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ತರವಾದ ತೀರ್ಮಾನಗಳನ್ನು ಕೈಗೊಳ್ಳುವ ವಿಶ್ವಾಸವಿದೆ. ಸಚಿವ ಕೆಎಚ್ ಮುನಿಯಪ್ಪ ಅವರು ಈ ಬಗ್ಗೆ ಹೆಚ್ಚು ಆತ್ಮವಿಶ್ವಾಸವುಳ್ಳವರಾಗಿದ್ದಾರೆ ಎಂದರು. ಟೌನ್ ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಎಂ ವೇಣುಗೋಪಾಲ್ ಮಾತನಾಡಿ, ಪ್ರತಿಯೊಬ್ಬ ಬಡವನಿಗೂ ನ್ಯಾಯ ಕೊಡುವಂತಹ ಕೆಲಸ ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ. ದೇಶದಲ್ಲಿ ಕಾಂಗ್ರೆಸ್ ಆಡಳಿತವಿರುವ ರಾಜ್ಯಗಳನ್ನು ಹೊರತುಪಡಿಸಿ ಉಳಿದೆಲ್ಲಾ ರಾಜ್ಯಗಳಲ್ಲಿ ಎಸ್ಸಿ ಸಮುದಾಯಗಳಿಗೆ ಭದ್ರತೆಯಿಲ್ಲ. ಇಂದಿಗೂ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಎಂದರು. ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಮುಬಾರಕ್, ಪುರಸಭೆ ಸದಸ್ಯರಾದ ಎಆರ್ ಹನಿಪುಲ್ಲಾ, ಎಂ ರಾಜಣ್ಣ, ಸೈಯದ್ ಇಕ್ಬಾಲ್, ಟೌನ್ ಕಾಂಗ್ರೆಸ್ ಅಧ್ಯಕ್ಷ ವಿಎಂ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಎಸ್ ಮಂಜುನಾಥ್, ಜಗ್ಗಣ್ಣ, ಭಟ್ರೇನಹಳ್ಳಿ ನಾರಾಯಣಪ್ಪ, ಅಫ್ಜಲ್, ಹರೀಶ್, ಗಿರೀಶ್, ವೆಂಕಟೇಶ್, ರಾಜಗೋಪಾಲ್ ಮುಂತಾದವರು ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ನಿಮ್ಮ ವಾರ್ಡ್ ವ್ಯಾಪ್ತಿನಲ್ಲಿ ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ನಮ್ಮ ಎಸ್ಸಿ ಗೃಹಗಳಿಗೆ ಹೋಗಿ ಅವರಿಗೆ ಈ ಎಲ್ಲ ಯೋಜನೆಗಳ ಭಾಗ್ಯ ದೊರೀತಾ ಇದೆಯಾ ಇಲ್ವಾ, ಏನಾದರೂ ಲೋಪದೋಷ ಇದಾವ, ಅದಕ್ಕೆ ನಿಮ್ಮ ಮಟ್ಟದಲ್ಲಿ ಏನಾಗಬೇಕು ಅಥವಾ ಅಲ್ಲಿ ಯಾರಿಗಾದ್ರೂ ಬಂದಿಲ್ಲ ಆ ಸೌಲಭ್ಯಗಳು ಅಂತಂದ್ರೆ ಅದನ್ನು ದೊರಕಿಸ್ಕೊಡ್ಲಿಕ್ಕೆ ನಿಮ್ಮ ಮುಖಂಡರನ್ನ, ನಮ್ಮ ಅಧ್ಯಕ್ಷರನ್ನ, ನಿಮ್ಮ ಟೌನ್ ಅಧ್ಯಕ್ಷರನ್ನ ಅದನ್ನು ಭೇಟಿ ಮಾಡಿ ಅವ್ರಿಗೆ ಸೌಲಭ್ಯಗಳು ಒದಗಿಸ್ಕೊಡೋ ಮುಖಾಂತರ ಪಕ್ಷದ ಸಂಘಟನೆಗೆ ತಾವು ಹೆಚ್ಚು ಒತ್ತು ಕೊಡ್ಬೇಕಾಗಿ ಅಂತೇಳಿ ಇವತ್ತು ಯಾರ್ಯಾರು ಈ ನಮ್ಮ ಮುಖಂಡರುಗಳಿಂದ ನಿಮ್ಮ SC ಘಟಕದ ಉಪಾಧ್ಯಕ್ಷರಾಗಿ, ಕಾರ್ಯದರ್ಶಿಗಳಾಗಿ, ಸದಸ್ಯರಾಗಿ ನಿಮ್ಮ ನೇಮಕಾತಿ ಪತ್ರವನ್ನು ತಗೊಂಡಿದ್ದೀರಿ. ಅವರಿಗೆಲ್ಲರಿಗೂ ಅಭಿನಂದನೆಗಳು ಹೇಳ್ತಾ, ಒಳ್ಳೆ ಸಂಘಟಿತರಾಗಿ ಕೆಲಸ ಮಾಡಿ, ಎಲ್ಲ ಮುಖಂಡರನ್ನ, ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆ ಕೆಲಸ ಮಾಡಿ ಹಾಗಂತ ಹೇಳ್ತಾ ನನ್ನ ಮಾತುಗಳು.
ಪಕ್ಷದಿಂದ ಏನು ಕೆಲಸಗಳಾಗ್ತಾ ಐತೆ ಅಂತಕ್ಕಂಥ ಜನಗಳಿಗೆ ತಿಳುವಳಿಕೆ ಕೊಡಬೇಕು. ಇದೆಲ್ಲ ಜನಕ್ಕೆ ತಿಳಿಸ್ಬೇಕು. ಇದನ್ನೆಲ್ಲ ತಿಳಿಸಿದ್ರೆ ಮುಂದಿನ ದಿನಗಳಲ್ಲಿ ಆಯಾ ವಾರ್ಡ್ಗಳಲ್ಲಿ, ಪ್ರತಿ ವಾರ್ಡ್ನಲ್ಲಿ ನೀವು ಯಾವ ವಾರ್ಡಲ್ಲಿ ಇದ್ರೆ ಸಂಘಟನೆ ಮಾಡಿಕೊಂಡು ಒಬ್ರಿಗೊಬ್ರು ಒಬ್ರಿಗೊಬ್ರು ಒಂದು 10 ಜನ ಸೇರಿಕೊಂಡು ಸಂಘಟನೆ ಮಾಡಿಕೊಂಡು ಯುವಕರು ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಹುಮತ ಬಂದು ಪುರಸಭೆಯಲ್ಲಿ ಇವತ್ತು ವಿಜಯಪುರ ಅಂದರೆ, ವಿಜಯಪುರ ಟೌನ್ ಅಂದರೆ ಒಳ್ಳೆಯ ಒಂದು ಕಾರ್ಯಕ್ರಮಗಳು ಕೊಟ್ಟಂಥ ಒಂದು ಪುರಸಭೆ. ಈಗ ಇದೇ ತಿಂಗಳು 19ನೇ ತಾರೀಕು ನಂದಿ ಹಿಲ್ಸಲ್ಲಿ ನಮ್ಮ KH Muniyappa ಸಾಹೇಬರು ಒಂದು ಮಂತ್ರಿಮಂಡಲ ಸಭೆ ಅಲ್ಲಿ ನಡೀತಾ ಇದೆ, ಕ್ಯಾಬಿನೆಟ್ ಮೀಟಿಂಗ್ ಐತೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮೋಸ್ಟ್ಲಿ ವಿಜಯಪುರದ ಕೂಡ ಒಂದು ಸಬ್ಜೆಕ್ಟ್ ಐತೆ. ಏನು, ವಿಜಯಪುರನ ಒಂದು ತಾಲೂಕು ಮಾಡಬೇಕಂತ ಐತೆ, ದೇವನಹಳ್ಳಿನ ನಗರಸಭೆ ಮಾಡ್ಬೇಕಂತ ಐತೆ. ಇದೆಲ್ಲ ಕೂಡ ಕ್ಯಾಬಿನೆಟ್ ಅಲ್ಲಿ ಇನ್ನೂ ಅನೇಕವಾದಂಥ ಯೋಜನೆಗಳು, ಎತ್ತಿನಹೊಳೆ ಯೋಜನೆ, ಹಿಂದೆ ಎತ್ತಿನ ಕುಡಿಯೋ ನೀರಿಗೆ ತೊಂದರೆ ಆಗಿರ್ತಕ್ಕಂಥ ಎತ್ತಿನಹೊಳೆ ಯೋಜನೆಗಳು ಸುಮಾರು ಒಂದು 2000 ಕೋಟಿಗಳು ಒಂದು ಯೋಜನೆಗಳನ್ನು 19ನೇ ತಾರೀಕು ಎಲ್ಲ ಮಂತ್ರಿಮಂಡಲ, ಎಲ್ಲ ಮಿನಿಸ್ಟ್ರುಗಳು ಎಲ್ಲ ಸೇರಿ ಇಲ್ಲಿ ನಮ್ಮ ನಂದಿ ಹಿಲ್ಸಲ್ಲಿ ಮೀಟಿಂಗ್ ನಡೀತದೆ. ಎಲ್ಲ ಯೋಜನೆಗಳಿಗೂ ಚಾಲನೆ ಸಿಗ್ತದೆ. ಇನ್ನು ನಡೀತಕ್ಕಂಥ 3 ವರ್ಷದಲ್ಲಿ ಒಳ್ಳೆ ಕೆಲಸಗಳು ನಡೀತವೆ. ಏನಂದ್ರೆ ಈ ಬಿಜೆಪಿ ಅವರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ. ಏನು ಇವರು ಅವ್ರು SC ಜನಾಂಗಕ್ಕೆ ಏನ್ ಮಾಡಿದ್ದಾರೆ ಹೇಳ್ರಿ ನೀವು. ಇವತ್ತು ನರೇಂದ್ರ ಮೋದಿ ಯಾವ ಕೆಲಸ ಮಾಡಿದ್ದಾರೆ? ಯಾವ SCಗಳಿಗಾಗಿ ಅವ್ರು ಏನ್ ಕೆಲಸ ಮಾಡಿದ್ದಾರೆ? ಯಾರಿಗೂ ಅವ್ರು ಏನು ಮಾಡಲಿಲ್ಲ ಸುಮ್ಮನೆ.
ದಲಿತರ ಅತ್ಯಾಚಾರ, ಮುಸ್ಲಿಮರ ಕೊಲೆಗಳು, ಬುಲ್ಡೋಜರ್ ಸರ್ಕಾರ ಬಂತು. ನಮ್ಮ ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಜನಗಳೆಲ್ಲ ಕೊಲೆ ಮಾಡ್ತಾ ಇದೆ. ನಾವು 2023ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದಾದ್ಮೇಲೆ ದಲಿತರಿಗ, ಅಲ್ಪಸಂಖ್ಯಾತರಿಗ, ಹಿಂದುಳಿದ ವರ್ಗಗಳಿಗೆಲ್ಲರಿಗೂ ಒಳ್ಳೆ ನ್ಯಾಯ ಕೊಡ್ತಾನೆ ಬರ್ತಾ ಇದ್ದು, ಬರ್ತಾನೆ ಇದೆ ಈಗಲೂ. ಹೆಚ್ಚುತ್ತಾಗಿರ್ಬೇಕಂದ್ರೆ ಇವತ್ತು ಎಸ್ಸಿಗಳಿಗ ಅನುದಾನದ 24%, 23, 24% ಕೊಟ್ಟವ್ರು ಇತ್ತು. 17% ಇತ್ತು, ಅದು 24% ಕೊಟ್ಟವ್ರು ಇತ್ತು. ಅದ್ರೊಳಗೆ ಹೆಚ್ಚಾದಾಗಿ ನಮ್ಮ ಜನಗಳು ಏನ್ ಮಾಡ್ತಾರೆ ಅಂದ್ರೆ ಆ ಸವಲತ್ತು ಬಗ್ಗೆ ಗಮನ ಕೊಡ್ತಾರೆ, ಯಾರು ಗಮನ ಕೊಡ್ತಾ ಇಲ್ಲ. ಈಗ ಯಾರೋ ಒಬ್ರು ನಮ್ಮಲ್ಲಿ ಇಬ್ಬರೊಬ್ಬರಿಗೆ ಇರೋರು ತಗೊಂತವ್ರೆ. ಅದೇನು ಮತ್ತೆ ಯಾರು ಗೊತ್ತಿಲ್ಲ, ಸವಲತ್ತು ಯಾರು ಗೊತ್ತಿಲ್ಲ. ಇಬ್ಬರು ಗಂಗಾ ಕಲ್ಯಾಣ ಆಗ್ಬೋದು, ಅಲ್ಪಸಂಖ್ಯಾತರು ಐರಾವತ್ ಆಗ್ಬೋದು, ಯಾರು ಸಾಲ ಆಗ್ಬೋದು, ಯಾರು ತಗೊಂತ ಇಲ್ಲ ಇವಾಗ. ಯಾರು ಗೊತ್ತಿಲ್ಲ, ಇಬ್ರು ತಗೊಂತವ್ರೆ. ಇವಾಗ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ನಾಗಣ್ಣಗೆ ಆಗ್ಬೋದು, ಮಂಜಣ್ಣಗೆ ಆಗ್ಬೋದು, ಅನಿಲ್ ಬಣ್ಣ ನಿಮ್ಗೆಲ್ಲ ಹೇಳಿದ್ರೆ ನಾವು ಸಭೆ ಮೇಲೆ ಕೆಲವರು ಯುವಕರೆಲ್ಲ ವಿರುದ್ಧ ಬಂದವರು ಎಲ್ಲಾನು ಎಲ್ಲ ಕಾಂಗ್ರೆಸ್ ಅವರು ವಿರುದ್ಧ ನಮ್ಮೂರಲ್ಲೇ ಸುಮ್ಮನೆ. ಯಾರು ಜವಾಬ್ದಾರಿ ಕೊಟ್ಟು ಅವ್ರಿಗೆ ಬಯಸ್ತಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ವಿಜಯಪುರದಲ್ಲಿನೂ ಅತಿ ಬಹುಮತದಿಂದ ಗಳಿಸಂತ ಕೆ.ಎಚ್. ಮುನಿಯಪ್ಪ ಏನ್ ಮಾಡ್ತಾರೆ ನಮ್ಗೆ ಇಷ್ಟು ವರ್ಷ ನಮ್ಮ ಮಿನಿಸ್ಟರ್ ಬಂದಿರಲಿಲ್ಲ, ಈಗ ಬಂದಿದೆ. ಈಗ ಬಂದಾದ್ಮೇಲೆ ನಮ್ಮ ವಿಜಯಪುರಕ್ಕೆ ಆದಷ್ಟು ಸವಲತ್ತು ಮಂಜಣ್ಣ ಆಗ್ಬೋದು, ನಾಗಣ್ಣ ಆಗ್ಬೋದು, ಅನಿಲ್ ಬಣ್ಣ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನೂ ಹೆಚ್ಚಿನ ಸವಲತ್ತು ಬೇಕಾದ್ರೆ ಈಗ ನಾವು ನಮ್ಮ ಜನಾಂಗ ಬಲಪಡಿಸಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಬಿಜೆಪಿ ನಮ್ಮಲ್ಲ, ನಮ್ಮ ಜನಾಂಗ ಯಾರು ನಮ್ಮಲ್ಲ. ಯಾಕಂದ್ರೆ ಮೊದಲಿಂದ ನಮ್ಮನ್ನು ಬಲಿ ಮಾಡ್ಕೊಂಡು ಬಂದಿರೋದೇ ಈ ಬಿಜೆಪಿ ಸರ್ಕಾರನೇ.
ಯಾವ್ದು ಮಾಡಿದ್ರು ಇವತ್ತು ಉತ್ತರ ಹೋಗ್ಬಿಟ್ರೆ ನಮ್ಮೂರಿಗೆ ಊಟಕ್ಕಿರಲ್ಲ ಇವತ್ತು. ಇವತ್ತು ನಮ್ಮ ಬೆಂಗಳೂರು ನಗರ ಪ್ರದೇಶದಲ್ಲಿ ಮಾತ್ರ ನಮ್ಮೂರಲ್ಲಿ ಏನು ಮಾಡಿದ್ರೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದಾರೆ. ಬೇರೆ ಕಡೆ ಹೋಗ್ಬಿಟ್ರೆ ನಮ್ಮೂರಲ್ಲಿ ಇವತ್ತು ಊಟ ಇರಲ್ಲ, ಕೊಲೆ ಮಾಡ್ತಾವೆ, ರೇಪ್ ಮಾಡ್ತಾವೆ, ಕೇಳೋರು ಯಾರಿಲ್ಲ. ಇವತ್ತೇನು ಒಂದಾದ್ರೂ ನೀವು ಈ ಜಾತಿ ಭೇದ ಏನಿಲ್ಲ ನಮ್ಮ ಇದ್ರೊಳಗೆ, ಕಾಂಗ್ರೆಸ್ ಜಾತಿ ಭೇದ ಇಲ್ಲ, ಎಲ್ಲ ಒಂದಾಗಿ ಸೇರ್ಕೊಂಡು ನಮ್ಮನ್ನೆಲ್ಲ ಇದು ಮಾಡ್ತಾರೆ.